Hi hello friends, welcome to Madhura Manoj ways. ಈ ದಿನ ನನ್ನ ಎರಡನೇ ದಿನದ ನೀತಿ ಕಥೆಯನ್ನು ನಿಮ್ಮ ಮುಂದೆ ನಾನು ವ್ಯಕ್ತಪಡಿಸಲಿಕ್ಕೆ ಬಂದಿದ್ದೇನೆ. ಈ ದಿನ ನಾನು ಯಾವ ಒಂದು ನೀತಿಯನ್ನು ಇಟ್ಕೊಂಡು ನಿಮ್ಮ ಮುಂದೆ ನಾನು ಒಂದು ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೇನೆ ಅಂತ ನೋಡೋಣ. ಈಗ ನಾವು ಈ ಕಥೆಯನ್ನು ಪ್ರಾರಂಭ ಮಾಡೋಣ ಫ್ರೆಂಡ್ಸ್. ಒಂದು ರಾತ್ರಿ ಒಬ್ಬ ಬಡಿಗನ ಅಂಗಡಿಯಲ್ಲಿ ಒಂದು ಹಾವು ಬಂದಿರುತ್ತೆ. ಅದು ಕತ್ಲೆಯಲ್ಲಿ ಹಾಗೆ ಹರ್ಕೊಂಡು ಹೋಗ್ಬೇಕಾದ್ರೆ ಗರಗಸದ ಹತ್ರ ಹೋಗುತ್ತೆ. ಹಾಗೆ ಅದು ಗರಗಸದ ಹತ್ರ ಹೋದಾಗ ಅದರ ಮೊನಚಾದ ಒಂದು ಹಲ್ಲಿಗೆ ಅದರ ಬಾಲ ತಾಗಿ ಸ್ವಲ್ಪ ಗಾಯವಾಗುತ್ತೆ. ತಕ್ಷಣವೇ ಅದು ತಿರುಗಿ ನೋಡಿ ಗರಗಸವನ್ನು ಕಡಿಯಲು ಪ್ರಯತ್ನಿಸುತ್ತೆ. ಆದ್ದರಿಂದ ಹಾವಿನ ಬಾಯಿಗೆ ಗಾಯ ಆಗುತ್ತೆ. ಗಾಯದಿಂದ ವಿಚಲಿತವಾದ ಹಾವು ಕೋಪದಲ್ಲಿ ಏನು ನಡೆಯುತ್ತಿದೆ ಎಂದು ಸರಿಯಾಗಿ ತಿಳಿಯದೆ ಗರಗಸ ತನ್ನನ್ನು ಕಚ್ಚುತ್ತಿದೆಯೇನೋ ಎಂದು ಭಾವಿಸಿತು. ಗರಗಸವನ್ನು ಉಸಿರುಗಟ್ಟಿಸಿ ನಾನು ಸಾಯಿಸುತ್ತೇನೆ ಎಂಬ ಉದ್ದೇಶದಿಂದ ಅದು ಗರಗಸವನ್ನು ಸುತ್ತಿಕೊಳ್ಳಲು ಶುರು ಮಾಡುತ್ತೆ. ಗಾಯ ಹೆಚ್ಚಾದಂತೆ ಗರಗಸವನ್ನು ಮತ್ತಷ್ಟು ಶಕ್ತಿ ಮೀರಿ ಬಿಗಿಯಾಗಿಸಿತು. ಆದರೆ ಮೈಯೆಲ್ಲ ಗಾಯವಾಗಿದ್ದು ಹಾವಿಗೆ ಹೊರತು ಗರಗಸಕ್ಕೇನೂ ಆಗಲಿಲ್ಲ. ಗಾಯದಿಂದ ಅತಿಯಾದ ರಕ್ತಸ್ರಾವವಾಗಿ ಹಾವು ಸತ್ತು ಹೋಗುತ್ತದೆ. ಈ ಕಥೆಯಿಂದ ನಾವು ಏನು ಒಂದು ಕತೆ ಚಿಕ್ಕದಾಗಿದ್ರೂ ಕೂಡ ಒಂದು ದೊಡ್ಡ ಸಂದೇಶವನ್ನು ನಾವು ತಿಳ್ಕೊಬೋದು. ಅಂದರೆ ಹೀಗೆ ಒಮ್ಮೊಮ್ಮೆ ನಮಗೆ ತೊಂದರೆ ಮಾಡಿದವರನ್ನು ನಾವು ಶಿಕ್ಷಿಸುವ ಭರದಲ್ಲಿ ನಾವು ಕೋಪಗೊಳ್ತೇವೆ. ಅದೇ ಕೋಪದಲ್ಲಿ ಪ್ರತಿಕ್ರಿಯಿಸಿ ಅವರಿಗೆ ಹಾನಿ ಮಾಡಲು ಪ್ರಯತ್ನ ಮಾಡ್ತೀವಿ. ಆದರೆ ನಿಜವಾಗಿಯೂ ಅಲ್ಲಿ ಏನಾಗುತ್ತೆ ಅಂದರೆ ನಮಗೆ ನಾವೇ ಶಿಕ್ಷೆ ಮಾಡ್ಕೊಂಡಿರ್ತೀವಿ, ನಮಗೇನೇ ಹಾನಿಯಾಗಿರುತ್ತೆ ಅಲ್ಲಿ. ಕೆಲ ಅಹಿತಕರ ಘಟನೆಗಳನ್ನು, ಕೆಲವು ನಮಗಾಗದ ವ್ಯಕ್ತಿಗಳನ್ನು, ಅವರ ಕಟು ಮಾತುಗಳನ್ನು ನಿರ್ಲಕ್ಷಿಸುವುದು ನಮ್ಮ ಜೀವನಕ್ಕೆ ಅತಿಯಾದ ಒಳ್ಳೆಯ ಉದ್ದೇಶ. ನಮಗಾದ ಕ್ಷಣಿಕ ನೋವಿನಿಂದ ನಾವು ತಪ್ಪು ಹೆಜ್ಜೆ ಇಟ್ಟು ಪರಿತಪಿಸುವಂತೆ ಆಗಬಾರದು. ಈ ಕಥೆಯಲ್ಲಿ ನಾವು ಏನ್ ಯಾವ ಒಂದು ನೀತಿಯನ್ನ ತಿಳ್ಕೊಬೋದು ಅಂದ್ರೆ, ಉದ್ವೇಗ ಅಂದ್ರೆ ಕೋಪಕ್ಕಿಂತ ಪ್ರೀತಿ ಮತ್ತೆ ಸಹನೆ ಅನ್ನೋ ಎರಡು ಅಂಶಗಳು ನಮ್ಮ ಜೀವನದಲ್ಲಿ ಅಲ್ಲ, ಎಲ್ಲರ ಜೀವನದಲ್ಲೂ ಕೂಡ ಅತಿಯಾದ ಮುಖ್ಯವಾದ ಅಂಶಗಳು ಅಂತ ನಾವು ಈ ಕಥೆಯ ಮೂಲಕ ತಿಳ್ಕೊಬೋದು. ಧನ್ಯವಾದಗಳು ಫ್ರೆಂಡ್ಸ್.